ಮಂಡ್ಯದಲ್ಲಿ ಗರಿಗೆದರ್ತಾ ಇದೆ ಲೋಕಸಭೆಯ ಅಖಾಡ. ಫುಲ್ ಆಕ್ಟಿವ್ ಆಗಿದ್ದಾರೆ ಕಾಂಗ್ರೆಸ್ನ ಅಭ್ಯರ್ಥಿ ಸ್ಟಾರ್ ಚಂದ್ರು. ಹಳ್ಳಿ ಹಳ್ಳಿ ಸುತ್ತಾ ಇದ್ದಾರೆ, ಮತ ಪ್ರಚಾರವನ್ನು ಮಾಡ್ತಾ ಇದ್ದಾರೆ. ಸ್ಟಾರ್ ಚಂದ್ರು ಹೋದಲ್ಲೆಲ್ಲ ಕಡೆಗಳಲ್ಲೂ ಕೂಡ ಬಹಳ ದೊಡ್ಡ ಮಟ್ಟದ ಬೆಂಬಲ ವ್ಯಕ್ತವಾಗ್ತಾ ಇದೆ. ಸ್ಟಾರ್ ಚಂದ್ರು ಮಂಡ್ಯದ ಕಾಂಗ್ರೆಸ್ನ ಲೋಕಸಭಾ ಅಭ್ಯರ್ಥಿ, ಮದ್ದೂರು ವಿಧಾನಸಭಾ ಕ್ಷೇತ್ರದ ಹಳ್ಳಿಗಳಲ್ಲಿ ಪ್ರಚಾರವನ್ನ ಮಾಡ್ತಾ ಇದ್ದಾರೆ. ಮದ್ದೂರು ತಾಲೂಕಿನ 18 ಹಳ್ಳಿಗಳಲ್ಲಿ ಪ್ರಚಾರವನ್ನ ಮಾಡ್ತಾ ಇದ್ದಾರೆ ಸ್ಟಾರ್ ಚಂದ್ರು. ಸ್ಟಾರ್ ಚಂದ್ರಗೆ ಅಲ್ಲಿನ ಶಾಸಕ ಕದಲೂರು ಉದಯ್ ಸಾಥ್ ಕೊಟ್ಟಿದ್ದಾರೆ. ಜನರಿಗಾಗಿ ರಾಜ್ಯ ಸರ್ಕಾರ ಗ್ಯಾರಂಟಿ ಯೋಜನೆಗಳನ್ನ ತಂದಿದೆ. ಕೇಂದ್ರದಲ್ಲೂ ಕಾಂಗ್ರೆಸ್ ಸರ್ಕಾರ ಬಂದ್ರೆ ಇನ್ನಷ್ಟು ಅಭಿವೃದ್ಧಿ ಆಗತ್ತೆ. ಮಂಡ್ಯದಲ್ಲಿ ಕಾಂಗ್ರೆಸ್ಗೆ ಮತ ಹಾಕಿ ನನ್ನ ಗೆಲ್ಲಿಸಿ ಅಂತ ಹೇಳಿ ಸ್ಟಾರ್ ಚಂದ್ರು ಮನವಿ ಮಾಡ್ತಾ ಇದ್ದಾರೆ.
ಮಾಡಿಕೊಂಡು ನಿಮ್ಮೊಂದಿಗೆ ಬರುವಂತ ನಮ್ಮ
ಗಳಿಂದ ಸೇವೆಯನ್ನ, ಸಮಾಜ ಸೇವೆಯನ್ನ ಮಾಡ್ತಿದ್ದಾರೆ. ಆದ್ರೆ ಎಲ್ಲೂ ತೋರ್ಸ್ಕೊಳ್ಳಲ್ಲ. ನಮ್ಮಲ್ಲಿ ಗ್ರಾಮದ ಎಲ್ಲ ಪಂಚಾಯತ್ ಅದು ನಾವು ಇವತ್ತು ಯೋಚನೆ ಮಾಡಬೇಕಾಗಿದೆ. ನಮ್ಮೂರಿನ ನಮ್ಮ ಕೈಗೆ ಸಿಗುವಂತ, ನಮ್ಮ ಮಧ್ಯೆ ಬೆಳೆದಂತ, ಹಳ್ಳಿ ಬೆಳೆದಂತ ಬೇಕಾ, ಇಲ್ಲ ವೆಸ್ಟರ್ನ್ ಹೋಟ್ಲಲ್ಲಿರುವಂತವ್ರು ಬೇಕಾ ಅನ್ನೋದನ್ನ ಸಾತ್ನೂರು ನಮ್ಮ ಕರ್ಮಭೂಮಿ ಅಂತ ಬಂದ್ರು, ಅಲ್ಲಿ ಬಿಟ್ಟು ರಾಮನಗರಕ್ಕೆ ಬಂದ್ರು, ಮಧ್ಯ ಮಧುಗಿರಿಗೆ ಹೋಗಿ ಬಂದ್ರು. ಒಂದು ನಮಗೆ ಸ್ಥಳೀಯ ರೈತರ ಮಗ ಬೇಕಾ? 10 ಭಾಗ ಜನಕ್ಕೆ ಅದರ ಅನುಕೂಲ ಆಗ್ತದೆ. ಸಣ್ಣ ಪುಟ್ಟ ಡಾಕ್ಯುಮೆಂಟೇಶನ್ ವ್ಯತ್ಯಾಸ ಆಗಿರುವಂತಾರೆ 10%.
ಅವರಿಗೆ ಆಶೀರ್ವಾದ ಮಾಡ್ಬೇಕಂತ ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊತಾ ಇದ್ದೀವಿ.
ಪ್ರಚಾರ ಚೆನ್ನಾಗಿದೆ. ಇವತ್ತು ಮದ್ದೂರು ತಾಲೂಕು ಎಲ್ಲ ಗ್ರಾಮ ಪಂಚಾಯತಿಗೆ ಭೇಟಿ ಕೊಡ್ತಾಯಿದ್ವಿ. ಎಲ್ಲರೂ ಬರ್ತಾ ಇದ್ದಾರೆ, ಭಾಗವಹಿಸ್ತಾ ಇದ್ದಾರೆ, ನಮ್ಗೆ ಸಪೋರ್ಟ್ ಮಾಡ್ತಾರೆ. ಪ್ರಚಾರ ನಾವು ಹಳ್ಳಿಗೆ ಹೋಗೋಕ್ಕಾಗಲ್ಲ, ನೀವೇ ಕ್ಯಾಂಡಿಡೇಟ್ ಅಂತ ಹೇಳಿದ್ದೀನಿ. ನೀವುಗಳು ನನ್ನ ಗೆಲ್ಲಿಸಿ ನಿಮ್ಮ ಸೇವೆ ಮಾಡೋಕೆ ಒಂದು ಅವಕಾಶ ಮಾಡಿಕೊಡಿ ಅಂತ ಕೇಳ್ಕೊಂಡಿದ್ದೀನಿ. ನಾನು ಬಂದು ಮೊದಲು ದಿನಕ್ಕೂ ಇವತ್ತಿಗೂ ಡಬಲ್ ಆಗಿದೆ. ಎಲ್ಲರೂ ಹೆಚ್ಚಿನ ಇದರಲ್ಲಿ ನನಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ನನ್ನ ಆಸಕ್ತಿನೂ ಜಾಸ್ತಿ ಆಗಿದೆ. ನಾನು ನಿಮ್ಮನೆ ಮಗ, ನಿಮ್ಮ ಜೊತೆಲಿ ಇರೋನು, ನಿಮ್ಗಳ ಜೊತೆ ಇರ್ತೀನಿ, ನಿಮ್ಮ ಕಷ್ಟ ಸುಖಕ್ಕಾಗ್ತೀನಿ, ನಿಮ್ಮ ಜೊತೆ ಬೆರಿತೀನಿ. ನನಗೆ ಅದು ರೈತರ ಮಗನಿಗೆ ಅರಿವಿದೆ ಅಂತ ಹೇಳ್ತಾ ಕೇಳ್ತೀನಿ. ಆಮೇಲೆ ನಿಮಗೆ ಯಾವ ಥರ ತೊಂದರೆ ಇಲ್ಲಿ ಇಂಡಸ್ಟ್ರಿ ಆಗಲಿ, ಇನ್ನೊಂದಾಗಲಿ, ಕೈಗಾರಿಕೆ ಆಗಲಿ, ಆಮೇಲೆ ನಾಲೆಗಳು ನೀರು ಹರಿಸೋದಾಗಲಿ, ಇನ್ನೂ ಅನೇಕ ಸಮಸ್ಯೆಗಳಿದೆ. ಅವೆಲ್ಲ ಬಗೆಹರಿಸಿ ನಿಮ್ಮ ಜೊತೆ ಕೈ ಜೋಡಿಸಿ ಅಧಿಕಾರಿಗಳ ಜೊತೆ, ನಮ್ಮ ನಾಯಕರುಗಳ ಜೊತೆ ಮಾತಾಡಿ ನಿಮ್ಮ ಬಗೆಹರಿಸ್ತೀನಿ ಅಂತ ಹೇಳಿದೆ. 5 ಗ್ಯಾರಂಟಿ ಯೋಜನೆಗಳು ಕೊಟ್ಟಿದ್ದಾರೆ. ಆಗ ಕಾರ್ಡ್ ಕೊಟ್ಟಿದ್ರು, ಜಾರಿ ತಂದಿದ್ದಾರೆ, ಅಭಿವೃದ್ಧಿ ಆಗ್ತಿದೆ. ಈ ಬರಗಾಲದಲ್ಲೂ ರೈತರುಗಳು ಎಲ್ಲ ಕುಟುಂಬದವ್ರಿಗೂ 4,000 ರಿಂದ 5,000 ರೂಪಾಯಿ ಸಿಗ್ತಾ ಇದೆ. ಅದು ಒಂದು ಗ್ಯಾರಂಟಿ ಅನುಷ್ಠಾನ ತಂದಿದ್ದೀವಿ, ನಿಮ್ಗೆ ಅನುಕೂಲ ಆಗಿದೆ ಅದು.